ಕುಡ ವಕ್ಕಲಿಗ ಸಮಾಜದ ವತಿಯಿಂದ ಮೀಸಲಾತಿ ವಿಷಯ ಕುರಿತು ಪತ್ರಿಕಾಗೋಷ್ಠಿ.
ಸಮಾಜ ಒಂದು ಗುರುತಿಸುವಂಥ ಕೆಲಸನ ನಮ್ಮ ಪರಮ ಪೂಜ್ಯ ಜಗದ್ಗುರುಗಳು ಮಾಡಿದ್ದಾರೆ. ಇವರೆಲ್ಲರೂ ಕೂಡ ನಮ್ಮ ಏನು ಕಾಲ ಭೈರಸ್ಥಾನಕ್ಕೆ ಇವರೆಲ್ಲರೂ ಕೂಡ ಭಕ್ತಾದಿಗಳಾಗಿ ಈಗಾಗಲೇ ಒಂದು ಒಪ್ಕೊಂಡು ಅವರ ಒಂದು ಆಚಾರ ವಿಚಾರಗಳನ್ನು, ಸಂಸ್ಕೃತಿಯನ್ನು ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ಅವಧಿನಲ್ಲಿ ನಾವು ಚಿನ್ನಪ್ಪ ರೆಡ್ಡಿ ನಮ್ಮ ಕಾಂತರಾಜು ಕಮಿಟಿನಲ್ಲಿ ಈ ಕುಡು ಒಕ್ಕಲಿಗರ ಸಮಾಜವನ್ನು ನಿಲ್ಲಿಸಿದ್ರೂ ಕೂಡ ಅದು ಸರಿಯಾಗಿ ಪರಿಗಣನೆ ಆಗಲಿಲ್ಲ. ಆದರೆ ಜಯಪ್ರಕಾಶ್ ಹೆಗ್ಡೆ ಅವರು ಬಂದಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಹೋಗಿ ಮಾಡಿ ಅವ್ರಿಗೆ ಒಂದು ದಾಖಲಾತಿಗಳನ್ನು ಕೊಟ್ಟಿದ್ದು. ಆ ದಾಖಲಾತಿ ಪರಿಣಾಮವಾಗಿ ಇವತ್ತು ನಮ್ಮ ಒಕ್ಕಲಿಗರ ಏನು ಇವತ್ತು 1561 ಪಟ್ಟಿ ಇದೆ. ಇವತ್ತು ಒಕ್ಕಲಿಗರ ಸಮಾಜದ ಪಟ್ಟಿ ಅದಲ್ಲ, ಜಾತಿ ಪಟ್ಟಿನಲ್ಲಿ ಎಲ್ಲ ಸಮಾಜಗಳ ಪಟ್ಟಿನಲ್ಲಿ ಇವ್ರನ್ನೂ ಕೂಡ ಜಾತಿನಲ್ಲಿ ಮತ್ತು ಉಪಪಂಗಡಗಳನ್ನಾಗಿ 771 ಗುರುತಿಸಲು ಕೂಡ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ದೀವಿ. ಕಳೆದ ಒಂದು 10-15 ದಿವಸದ ಹಿಂದೆ ಹುಬ್ಳಿನಲ್ಲಿ ಒಂದು ಸಮಾವೇಶನೇ ಮಾಡಿದ್ರು. ಸಮಾಜದ ಬಂಧುಗಳು ಸೇರಿದರು. ಅವರೆಲ್ಲರೂ ಕೂಡ ನಿರ್ಣಯ ಮಾಡಿದ್ದಿಷ್ಟೇ, ನಾವು ಒಕ್ಕಲಿಗ ಸಮಾಜ ಒಕ್ಕಲಿಗ ರಾಜ್ಯ ಕುಡು ಒಕ್ಕಲಿಗರ ಸಮಾಜದ ಬಂಧುಗಳಲ್ಲಿ ಇವತ್ತು ಗದಗ ಕೇಂದ್ರ ಭಾಗದಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾಯಿದ್ದೀವಿ. ನಮ್ಮೆಲ್ಲ ಕುಡು ಒಕ್ಕಲಿಗರ ಸಮಾಜದವರು ಕೂಡ ಒಕ್ಕಲಿಗರ 515
15 1540.
ಮತ್ತು ನಮ್ಮ ಉಪಪಂಗಡಗಳನ್ನ 771 ಉಪಪಂಗಡಗಳಿಗೆ ತಾವು ಸೇರೋ ಮೂಲಕ ಈಗ ತಾವು ಏನು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿಯೂ ಕೂಡ ಹಿಂದುಳಿದಿರೋದ್ರಿಂದ ಈ ರಾಜ್ಯದಲ್ಲಿ ಬೇಕಾಗಿರ್ತಕ್ಕಂಥ ಸವಲತ್ತುಗಳನ್ನ ಪಡೆಯೋದಕ್ಕೆ ಸಂವಿಧಾನಾತ್ಮಕವಾದಂತಹ ಒಂದು ಎಲ್ಲ ಸೌಲಭ್ಯಗಳನ್ನು ಪಡೀಲಿಕ್ಕೆ ನೀವೆಲ್ಲರೂ ಕೂಡ ಭಾಗಿಯಾಗಬೇಕು. ಆ ದೃಷ್ಟಿಯಿಂದ ನಾನು ಈ ರಾಜ್ಯ ಒಕ್ಕಲಿಗರ ಮೀಸಲಾತಿ ಹೋರಾಟ ಸಮಿತಿಯ ಪರವಾಗಿ ಈ ಭಾಗದಲ್ಲಿರ್ತಕ್ಕಂಥ ಸುಮಾರು 15 ಲಕ್ಷ ಕೂಡು ಒಕ್ಕಲಿಗರ ಸಮಾಜದ ಬಂಧುಗಳು ಒಕ್ಕಲಿಗರ ಸಮಾಜವನ್ನು ಸೇರೋ ಮೂಲಕ ತಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ಒಕ್ಕಲಿಗರ ಏನು 3A ಪ್ರವರ್ಗದಲ್ಲಿ ಸೌಲಭ್ಯಗಳವೋ ಆ ಸೌಲಭ್ಯಗಳನ್ನು ತಾವು ಪಡೆದುಕೊಳ್ಳಬೇಕು ಅಂತೇಳಿ ತಮ್ಮ ಮಾಧ್ಯಮದ ಮೂಲಕ ನಾನು ವಿನಂತಿಸಿಕೊಳ್ತಾ ಇದ್ದೀನಿ.
ಇವತ್ತಿಂದ ಏನಾಗಿದೆ ಅಂದರೆ, ಗದಗ ಜಿಲ್ಲೆಯಿಂದ ನಾನೊಬ್ಬ ಗ್ರಾಮ ಪಂಚಾಯತಿ ಸದಸ್ಯನಾಗಿ, ಸುರುಣಿ ಗ್ರಾಮ ಪಂಚಾಯತಿ, ಲಕ್ಷ್ಮೇಶ್ವರ ತಾಲೂಕು ಸುರುಣಿ ಗ್ರಾಮ ಪಂಚಾಯತಿ ಸದಸ್ಯ. ಇವತ್ತು ನಾವೇ ಎಲ್ಲ ಕಡೆ ಅಡ್ಡಾಡಲಾಗಿ ಇವತ್ತು ಬೆಂಗಳೂರು ಒಕ್ಕಲಿಗರ ಒಕ್ಕೂಟದಾಗ ನಾವು ಚುನಾವಣೆ ಈಗಾಗಲೇ ನಾವು ಇದನ್ನು ತೊಗೊಂಡಿದ್ದೀವಿ, ಏನು ಮೆಂಬರ್ಶಿಪ್ ಕಾರ್ಡನ್ನು ತೊಗೊಂಡಿದ್ದೀವಿ, ಓಟನ್ನು ಹಾಕ್ತಾಯಿದ್ದೀವಿ. ಆ ಪ್ರಾಧಿಕಾರಕ್ಕೆ ಮೆಂಬರ್ನ ಆಯ್ಕೆ ಮಾಡಿ ಈ ಭಾಗದಿಂದ ಚಿತ್ರದುರ್ಗದ ಜಿಲ್ಲೆಗೆ ನಮಗೆ ಓಟನ್ನು ಕೊಟ್ಟಿದ್ದಾರೆ. ಇವತ್ತು ನಾವೇನು ತೊಂದರೆಗಳನ್ನು ಅನುಭವಿಸ್ತಾ ಇದ್ದೇವೆ ಅನ್ನೋದು ಒಂದೆರಡು ನಿಮಿಷದಲ್ಲಿ ನಾನು ಹೇಳಿ ಬಯಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ.
ಯಾಕಂದ್ರೆ ಇವತ್ತು ಹಿಂದೆ ಬರ್ತಕ್ಕಂಥ ಪಾರಂಪರ್ಯ ಇವತ್ತು ಯಾವುದೇ ವ್ಯಕ್ತಿ ಆಗಲಿ ಅವನ ಚಟುವಟಿಕೆಗಳು ಅವ ಏನು ಮಾಡ್ತಿರ್ತಾನೆ ಅದ್ರ ಮುಖಾಂತರ ಜಾತಿಯನ್ನು ಪರಿಗಣನೆ ಮಾಡ್ಕೊಂತ ಹೋದರು. ನಾವು ಒಕ್ಕಲ್ತನ ಮಾಡೋರು, ಹಾಗಾಗಿ ನಮ್ಗೆ ಒಕ್ಕಲಿಗರು ಅಂತಾರೆ. ಇದೇ ಗದಗದಲ್ಲಿ ಒಕ್ಕಲಿಗರ ಓಣಿದೆ, ಲಿಂಗಾಯತ ಕೂಡ ಒಕ್ಕಲಿಗರ ಓಣಿ ಅಂತ ಇಲ್ಲ. ಯಾಕಂದರೆ ನಾವು ಮೂಲ ವೃತ್ತಿ ಏನು ಮಾಡ್ತೀವಲ್ಲ, ಕಸುಬನ್ನು ಏನು ಮಾಡ್ತೀವಿ ಅದರ ಮುಖಾಂತರ ಮಾಡಿದ್ದಾರೆ. ಆದರೆ ನಮ್ಮ ಹಿಂದಿನ ನಮ್ಮ ಅಂದರೆ ಪಿತ್ರಾರ್ಜಿತರು ಅವ್ರು ಏನು ಮಾಡಿದ್ರು, 12ನೇ ಶತಮಾನದಲ್ಲಿ ಬಸವಣ್ಣನ ತತ್ವಕ್ಕೆ ಒಳಪಟ್ಟು ಅವತ್ತೆಲ್ಲ ಸಮಾಜನೂ ಇವತ್ತೇನಾಯಿತು, ಲಿಂಗಾಯತ ಲಿಂಗಾಯತ ಒಕ್ಕಲಿಗರು ಲಿಂಗಾಯತರು ಅಂತಂದು ಬಂದರು. ಅದು ನಮಗೆ ಇವತ್ತು ಏನಾಗ್ಲಿಕ್ಕತ್ತಿದೆ ಅಂದರೆ ಈಗ ಸಮಾಜದ ಒಂದು ಹಾಸ್ಟೆಲ್ಗೆ ಆಗಲಿ ಏನೇ ಆಗಲಿ ಮೆಡಿಕಲ್ ಸೀಟ್ ಆಗಲಿ ವಂಚಿತರು ಎಷ್ಟು ಆಗ್ಲಿಕ್ಕತ್ತಿದ್ದಾರೆ ಅಂತ ನಮ್ಮ ಸಮಾಜ ನಾವಾಗಲಿ ನೋಡಿದಾಗೆ ನಾವು ಯಾಕಂದ್ರೆ ಒಬ್ಬರಿಗೆ ಮಿನಿಸ್ಟ್ರಿಗೋ ಯಾರಿಗೆ ಫೋನ್ ಹಚ್ಬೇಕು, 3B ಅಂತ ಬಂದೆ ಅಂದರೆ ನಮ್ಮನ್ನ ಯಾರು ಸಹ ಪರಿಗಣಿಸ್ತಾ ಇಲ್ಲ. ಇವತ್ತು OBC ಸರ್ಟಿಫಿಕೇಟಲ್ಲಿ ಇಲ್ಲ, ಯಾವುದು ಇದೇ ನವೋದಯ ಅರ್ಜಿ ಹಾಕಿದರೆ ನಾವು ಸ್ಟೇಟಲ್ಲಿ ತೊಗೊತೀವಿ ಅಷ್ಟೇ, ಸ್ಟೇಟಲ್ಲಿ ತೊಗೊತೀವಿ. ಆದ್ರೆ ಸೆಂಟ್ರಲ್ಲಿಂದ ಮೊರಾರ್ಜಿ ಆಯ್ಕೆ ಆಗ್ತೀವಿ. ಅದು ಹೆಂಗೆ 1990 99 99 ಹಿಂಗೆ ಆಗಬೇಕು, ಆದ್ರೆ ಅಷ್ಟೇ ಆಗ್ತೀವಿ. ಅದೇ ನಾವು ಇದು ನವೋದಯಕ್ಕೆ ಅರ್ಜಿ ಹಾಕೋಕೆ ಹೋದರೆ ನಮ್ದು OBC consider ಆಗೋದಿಲ್ಲ. ಆ ನೋವುಗೊಳಪಟ್ಟು ಇವತ್ತು ಎಷ್ಟೋ ಸಮಾಜದ ಕುಡಿಗಳು ನನ್ನ ಮಕ್ಕಳನ್ನು ಹಿಡಿದು ಇತರೆ ಎಲ್ಲ ಸಮಾಜದ ಬಾಂಧವರು ಇವತ್ತು ಆ ಅವಕಾಶ ವಂಚಿತರಾಗ್ಲಿಕ್ಕತ್ತಾರೆ. ಅದಕ್ಕೆ ಆಗಬೇಡ್ರಿ, ಇವಾಗ ಒಂದು ಸದುಪಯೋಗ ಬರಕತ್ತದ. ಯಾಕಂದರೆ ಜಯಪ್ರಕಾಶ್ ನಾರಾಯಣ್ ಹೆಗಡೆಯವರ ಮುಖಾಂತರ ನಾವೇನು ಮಾಡಿದ್ವಿ, ಮನವಿ ಕೊಟ್ವಿ. ಮನವಿ ಇದೇ ಗದಗ ಡಿಸ್ಟಿಕಲ್ಲೇ ಮನವಿ ಕೊಟ್ಟಾಗ ಆ ಮನವಿಯನ್ನು ಗುರುತಿಸಿ ಇವತ್ತು ನಮಗಾಗಲಿ ಒಂದು ಕೋಡ್ ಕೊಟ್ಟಿದ್ದಾರೆ, 0771 ಅಂತ ಕೋಡ್ ಕೊಟ್ಟಿದ್ದಾರೆ. ಯಾಕೆ ಕೊಟ್ಟಿದ್ದಾರೆ ಅಂತಂದು ಯೋಚನೆ ಮಾಡಿರಿ ಸಮಾಜದ ಬಾಂಧವಗಳು. ಇವತ್ತು ಮನವರಿಕೆ ಮಾಡ್ಬೇಕು. ಯಾಕಂದ್ರೆ ಎಷ್ಟು ಸಮಾಜವನ್ನು ಮಕ್ಕಳನ್ನು ನಾವು ಈಗ ಮೀಸಲಾತಿ ಅನ್ನೋದು ಅತಿ ಅವಶ್ಯದ. ಆ ಅವಶ್ಯವನ್ನು ನಾವು ತಗೊಳ್ತಾ ಹೋದ್ನಿ ಅಂದರೆ ಮುಂದಿನ ಮಕ್ಕಳು ಏನೋ ವಿದ್ಯಾವಂತರನ್ನೇ ಮತ್ತು ಉದ್ಯೋಗದಲ್ಲಿ ಮತ್ತು ಯಾವುದೇ ಅಲ್ಲಿ ಅವಕಾಶ ಸಿಕ್ಕೋದ್ರಿಂದ ನಮ್ಮ ಸಮಾಜನೂ ಒಂದು ಸ್ವಲ್ಪ ಮೇಲ್ವರ್ಗಕ್ಕೆ ತರ್ಬೋದು. ಯಾಕಂದ್ರೆ ನಮ್ಮ ಸಮಾಜ ಇವತ್ತು ಏನಾಗ್ಲಿಕ್ಕತ್ತದೆ ಅಂದ್ರೆ ಎಲ್ಲರೂ ಲಿಂಗಾಯತ್ ಲಿಂಗಾಯತ ಅನ್ನಕತ್ತಾರೆ. ಲಿಂಗಾಯತರೊಳಗೆ ನಾವು ಯಾರೂ ಶ್ರೀಮಂತರಲ್ಲ, ಒಂದೇ ತಿಳ್ಕೊಳ್ರಿ. ನಾವು ಒಕ್ಕಲ್ತನ ಮಾಡೋದ್ರಿಂದ ನಮ್ಗೆ ಹಲವಾರು ಸಾಂಕ್ರಾಮಿಕ ರೋಗಗಳು ಬರ್ತವೆ. ಇವಾಗ ನಾವು ಎಷ್ಟು ಅದೇವು ಅಂದ್ರೆ ಇವತ್ತು BPL ಇಲ್ಲ ನಮ್ಮಲ್ಲಿ, ಎಷ್ಟೋ BPL ಕಾರ್ಡ್ಗಳಿಲ್ಲ. ಯಾಕಂದ್ರೆ ಅವಕಾಶ ಈಗ ಹಾಸ್ಟೆಲ್ ಆಗಲಿ, ಕಾಲೇಜ್ ಆಗಲಿ ಮತ್ತು ಉದ್ಯೋಗದಲ್ಲಿ ಆಗಲಿ ಎಲ್ಲದರೊಳಗೂ ಅವಕಾಶ ವಂಚಿತರಾಗ್ಲಿಕ್ಕತ್ತೀವಿ ನಾವು ನೋಡ್ಲಿಕ್ಕತ್ತೀವಿ. ಹಿಡಿಬೇಕಂದ್ರೆ ಯಾರನ್ನಾರು ಒಬ್ಬರು ಶಾಸಕರು ಹಿಡಿಬೇಕು, ಒಬ್ಬ ಮಿನಿಸ್ಟರ್ ಹಿಡಿಬೇಕು, ಒಂದು ಕಾಲ್ ಮುಖಾಂತರ ನಾವು ಸೇರಿಸ್ಬೇಕು. ಇಂಥ ಪರಿಸ್ಥಿತಿ ಹೋಗ ಇನ್ನೂ ಎಷ್ಟು ಸಮಾಜವನ್ನು ಹಿಂದೆ ಹಾಕೋಣ ಅಂತೇಳಿ ನಾವೆಲ್ಲ ಒಗ್ಗಟ್ಟಾಗಿ ಇವತ್ತೆಲ್ಲ ಕರ್ನಾಟಕದಾದ್ಯಂತ ಈಗಾಗಲೇ ಹಲವಾರು ನಾಗಣ್ಣ ಬಾಣಸವಾಡಿಯಿಂದ ಹಿಡಿದು ಎಲ್ಲರಿಂದ ಹಿಡಿದು ಹಲವಾರು ಹಲವಾರು ವರ್ಷಗಳ ಶ್ರಮದಿಂದ ನಾವು ಇವತ್ತು ಏನು ಮಾಡಿದ್ದೇವೆ ಅಂದರೆ ಒಂದು ಕೋಡ್ ಕೊಟ್ಟ ಹಿಂದುಳಿದ ಆಯೋಗ ನಮಗಾಗಲೇ ಅವಕಾಶ ಕೊಟ್ಟಾಗ ನಾವು ಅದನ್ನೇ ಆ ಕಡೆ ಒಕ್ಕಲಿಗರು ಈ ಕಡೆ ಒಕ್ಕಲಿಗರು ಅನ್ನೋ ಭೇದ ಭಾವನ ಮರೆತು ಬಿಟ್ಟು ನಾವೇನು ಮಾಡೋಣ, ನಮ್ಮ ಸಮಾಜವನ್ನು ನಮ್ಮ ವೃತ್ತಿ ಜೀವನವನ್ನು ಬಿಟ್ಟು ನಾವು ಪರಂಪರೆಯನ್ನು ಈಗ ನೋಡ್ರಿ, ಜಗದೀಶ್ ಶೆಟ್ಟರ್ ಅವರು ಬಂದರು, ಬಣಜಿಗರು ಅಂತ ಬಂದರು, ಹೌದಾ? ಅವ್ರಿಗೆ 3A ಕೆಟಗರಿಯಲ್ಲಿ ತೊಗೊಂತಾರೆ, ಹೊಳ್ಳಿ 2A ಕೆಟಗರಿಯಲ್ಲಿ ತೊಗೊಂತಾರೆ.
ಇದೇ ಲಿಂಗಾಯತ ಅನ್ನೋದು ಪದ ಬಿಟ್ಟು ಬಣಜಿಗೆ ಅಂತ ಬರ್ಸ್ತಾರೆ, ಇದೇ ಲಿಂಗಾಯತರ ಅನ್ನೋ ಪದ ಬಿಟ್ಟು ಗಾಣಿಗರ ಅಂತ ಬರ್ಸ್ತಾರೆ, ಇದೇ ಲಿಂಗಾಯತ ಪದ ಬಿಟ್ಟು ಸಾಧುರು ಅಂತ ಬರ್ಸ್ತಾರೆ. ಇವತ್ತೆ ಸ್ವಾಮೀಜಿಗಳು ರಾಜಕೀಯ ಮುಖಂಡರು ಮಿನಿಸ್ಟ್ರಿ ಇರುವಾಗ ಕ್ಯಾಬಿನೆಟ್ನೊಳಗೆ ಅವರೇ ಇದು ಮಾಡ್ತಾ ಇದ್ರು. ಇವತ್ತು ಲಿಂಗಾಯತ ಪ್ರತ್ಯೇಕ ಧರ್ಮ ಅಂತ ಹೊಂಟ್ರು. ನಾವು ಎಲ್ಲಿ ಅತಂತ್ರರಾಗ ಹಿಂಗೆ ಅತಂತ್ರರಾಗಿ ನಮ್ಮ ಸಮಾಜದ ಇನ್ನೂ ಕಡೆಗಣಿಸ್ತಾ ಹೋಗ್ತಾ ಇದ್ದೀವಿ. ನಮ್ಮ ಸಮಾಜಕ್ಕೆ ಒಂದು ಅನುಕೂಲ ಕೊಡ್ಲಾರ್ದನ ಇನ್ನೂ ಹತ್ತಿಕ್ತಾ ನಾವೇ ಹೋದ್ನಂದ್ರೆ ಇವತ್ತು ನಾವು ತಿಳಿದವರು ನಮ್ಮ ಪೂರ್ವಜರು ಅವಾಗ ಅವತ್ತಿನ ಕಾಲಕ್ಕೆ ಹೌದು ಒಪ್ಕೊಂತೀವಿ, ನಾವು ಇವತ್ತು ಒಪ್ಕೊಂತೀವಿ. ನಮ್ಮ ಬಸವಣ್ಣ ತತ್ವ ಹಿಂದೂ ಲಿಂಗಾಯತ ಜಾತಿ ಸರ್ಟಿಫಿಕೇಟಲ್ಲಿ ಸಾಲಿ ಸರ್ಟಿಫಿಕೇಟಲ್ಲಿ ಹಚ್ಚಿದ್ದೀವಿ. ಇವತ್ತು ಅದರಿಂದ ಎಷ್ಟು ತೊಂದರೆ ಅನುಭವಿಸಕತ್ತಿದ್ದೇವೆ ಅಂದ್ರೆ ಇವತ್ತು ಲಿಂಗಾಯತನ ಪದ ಬಿಟ್ಟು ಮುಂದೆ ಹೋದವರು ಅವ್ರ ಕೆಟಗರಿ ಸಿಗುತ್ತೆ. ನಾವು ಲಿಂಗಾಯತ ಪದವನ್ನು ಇಟ್ಕೊಂಡು ನಾವು ಕೆಟಗರಿ ಸರ್ಕಾರದ ಯಾವುದೇ ಯೋಜನೆಗಳಿಂದ ನಾವು ಅವಕಾಶ ವಂಚಿತರ ಆಗ್ಲಿಕ್ಕತ್ತಿದ್ವಿ. ಇದೇ ಒಂದು ಪ್ರಾಬ್ಲಮ್ ಅನ್ನ ಮತ್ತೆ ಮತ್ತೆ ನಮ್ಮ ಪುನಃ ಜಾತಿಗೆ ಅದನ್ನ ಮಾಡ್ಲಾರ್ದನ ಇವತ್ತೇನು ಬಂದಿದೆ, ಒಕ್ಕಲಿಗರ ಅನ್ನೋದು ಯಾರು ಮೇನಲ್ಲ, ಅದ್ರೊಳಗೆ ಉಪಕಸುಬು ಏನು ಆ ಕಡೆ ಗಂಗಡಕರ ಒಕ್ಕಲಿಗರು, ಮತ್ತೊಬ್ಬರು ಕರಿ ಒಕ್ಕಲಿಗರು, ಸರ್ಪ ಒಕ್ಕಲಿಗರು, ನಮ್ಮ ಕಡೆ ಕೂಡು ಒಕ್ಕಲಿಗರು ಅಂತಂದು ಯಾಕಂತಾರೆ ಅಂದ್ರೆ ನಾವು ಎಲ್ಲರೂ ಕೊಟ್ಕೊಂತ ಅದನ್ನ ಇದನ್ನ ಮಾಡ್ಕೊಂತ ಹೋಗ್ತಾ ಇದ್ದೇವೆ. ಈಗೇನು ಒಬ್ರು ಯಾರ್ದಾರ ಕುಂಟಿಗೆ ಇದು ಆಗ್ತಾ ಇದೆ ಅಂದ್ರೆ ನಾವು ಕೊಡ್ತಿದ್ವಿ. ಇಲ್ಲಿ ಸಮಾಜದೊಳಗೆ ಇತರೆ ಸಮಾಜದೊಳಗೆ ನಾವು ಕೂಡ್ಕೊಂಡು ಹೋಗ್ತೀವಿ. ಹಂಗಾಗಿ ನಮ್ಗೆ ಏನಂತಾರೆ ಅಂದ್ರೆ ಕೊಡೋ ಒಕ್ಕಲಿಗ ಅಂತಾರೆ. ಯಾವಾಗ್ಲೂ ಕೇಳೋ ಒಕ್ಕಲಿಗೆಲ್ಲ ಕೊಡೋ ಒಕ್ಕಲಿಗಪ್ಪ ಅಂತೇಳಿ ಮಾಡ್ಕೊಂಡು ಆಡು ಭಾಷೆಯಿಂದ ಬಂದಿದ್ದರ್ತಕ್ಕಂಥ ಈ ಭಾಷೆ ನಾವು ಇವಾಗ ಅವಕಾಶ ಸಿಕ್ಕಾಗ ಸರ್ಕಾರದ ಇವತ್ತು ಮೇನಿದೆ. ಇವತ್ತು ಸಮಾಜದ ಹಿರಿಯರಾಗ್ಲಿ ಕಿರಿಯರಾಗ್ಲಿ ಯುವಕರಾಗ್ಲಿ ಜಾಗೃತ ಆಗದೇ ಇದ್ರೆ ಇವತ್ತು ಸಮಾಜ ಮತ್ತೆ ನಾವು ಕುಂಠಿತ ಹೋಗ್ತೀವಿ. ಅದನ್ನ ಆಗ್ಬಾರ್ದು. ನಮ್ಮದ ಸಮಾಜ ಇವತ್ತ ಇಲ್ಲೇ ಇದೆ, ಲಿಂಗಾಯತ ಕುಡುವಕ್ಕಲಿಗೆ ಅಂತ ಹೋಗ್ತಾ ಇದ್ರೆ ಗೊಂದಲ ಆಗಿದೆ. ಇವತ್ತು ಸಮಾಜಕ್ಕೆ ಸಮೀಕ್ಷೆ ಒಳಗೆ ಈಗ ಏನು ಪೂರ್ವ ನಿಯೋಜಿತ ಕಾರ್ಯಕ್ರಮ ಅಲ್ಲ, ಸಡನ್ ಆಗಿ ಬಂದಿರತಕ್ಕಂಥ ಉದ್ದೇಶದಿಂದ ಇವತ್ತೇನಾಗ್ಲಿಕ್ಕತ್ತಿದೆ ಅಂದ್ರೆ ಇದು ಪೂರ್ವ ನಿಯೋಜಿತ ಆಗ್ಲಿರೋದಕ್ಕೆ ದ್ವಂದ್ವ ಅದ. ಮನಿ ಮಠ ಯಾರು ಶಾಲಾ ಶಿಕ್ಷಕರು ಅವ್ರು ಯಾರು ಬಂದಾಗ ಏನಾಗ್ತಾ ಇದೆ ಸಮಸ್ಯೆ ಅಂದ್ರೆ ಅವ್ರು ಯಾವ ಬರ್ಸ್ಬೇಕು, ಒಬ್ರು ವೀರಶೈವರ ಅಂತಾರೆ, ಒಬ್ರು ಲಿಂಗಾಯತರ ಅಂತಾರೆ, ಒಂದು ಇದು ಅಂತಾರೆ. ಹಿಂಗೆ ಗೊಂದಲಕ್ಕೀಡಾಗಿದಾಗ ಅದು ಯಾವ್ದಕ್ಕೂ ಗೊಂದಲಕ್ಕೆ ಕರೆ ಕೊಡ್ಲಾರ್ದೆ ಇವತ್ತು ಏನ್ ನಾವು ಸಮಾಜಕ್ಕೆ ಪರಿವರ್ತನೆಗಾಗಿ ನಾವೇನ್ ಕೊಟ್ಟಿದ್ದೀವಿ, ಒಕ್ಕಲಿಗರ 1541 ಕೋಡು ಹಿಂದೂ ಅಂತ ಧರ್ಮ ಉಪಜಾತಿ ಬಂದಲೇ 771 ಕೋಡನ್ನು ಬರ್ಸೋದ್ರ ಮುಖಾಂತರ ಸಮಾಜವನ್ನು ಇನ್ನೂ ಅವಕಾಶಗಳನ್ನು ಇನ್ನೂ ಮುಂದೆ ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ನಮ್ಮ ಸಮಾಜದ ಬಾಂಧವರಿಗೆ ಎಲ್ಲರಿಗೂ ನಾನು ಅನ್ಯತಾ ಭಾಗಿಸದೆ ಒಂದು ಒಳ್ಳೆ ಉದ್ದೇಶದಿಂದ ಹೇಳ್ತಾ ಇದ್ವಿ. ಜಾಗೃತರಾಗಿ ತಮ್ಮ ಮಕ್ಕಳಿಗೆ ಅದನ್ನೇ ಬರ್ಸಿರಿ ಅಂತೇಳಿ ತಮ್ಮ ತಮ್ಮ ಮನೆಗೆ ಸಮೀಕ್ಷೆ ಬಂದಾಗ ದಯಮಾಡಿ ಅದನ್ನೇ ಬರ್ಸಿ ಅಂತ ಹೇಳಿ ಕರೆ ಕೊಡೋದ್ರ ಮುಖಾಂತರ.